ನಮಸ್ಕಾರ ವೀಕ್ಷಕರೇ, ವೈದಿಕ ಶಾಸ್ತ್ರ ಚಾನೆಲ್ ಮೂಲಕ ನಿಮ್ಮೊಂದಿಗೆ ಮತ್ತೊಮ್ಮೆ ಸಂಪರ್ಕ ಸಾಧಿಸುತ್ತಿರುವುದು ನನಗೆ ಅಪಾರ ಸಂತೋಷವನ್ನು ನೀಡುತ್ತಿದೆ. ಇಂದು ನಾವು ಸಿಂಹರಾಶಿಯವರಿಗೆ ಜನವರಿ ತಿಂಗಳ 16ರಿಂದ 31ರವರೆಗಿನ ಅವಧಿಯಲ್ಲಿ ಎದುರಾಗುವ ಜ್ಯೋತಿಷ್ಯ ಭವಿಷ್ಯ ಫಲದ ಕುರಿತು ವಿವರವಾಗಿ ಮಾತನಾಡಲಿದ್ದೇವೆ. ಕಳೆದ ಕೆಲವು ವಾರಗಳು ಅಥವಾ ಕಳೆದ ತಿಂಗಳ ಆರಂಭಿಕ ದಿನಗಳಲ್ಲಿ ಅನೇಕ ಸಿಂಹರಾಶಿಯವರು ತಮ್ಮ ಜೀವನದಲ್ಲಿ ಅತಿಯಾದ ಜವಾಬ್ದಾರಿಗಳು, ನಿರೀಕ್ಷಿತ ಗೌರವ ಅಥವಾ ಫಲಿತಾಂಶ ಸಿಗದ ನೋವು, ಕೆಲಸದ ಸ್ಥಳದಲ್ಲಿ ಗುರುತಿಸಿಕೊಳ್ಳಲಾಗದ ಭಾವನೆ ಮತ್ತು ಕುಟುಂಬದ ಒತ್ತಡಗಳಿಂದ ಮಾನಸಿಕವಾಗಿ ತೊಂದರೆ ಅನುಭವಿಸಿದ್ದೀರಿ. ನೀವು ನೀಡಿದ ಶ್ರಮಕ್ಕೆ ತಕ್ಕ ಗೌರವ ಅಥವಾ ಬೆಂಬಲ ಸಿಗಲಿಲ್ಲ ಎಂಬ ಭಾವನೆ ಕೆಲವರಲ್ಲಿ ಆತ್ಮವಿಶ್ವಾಸವನ್ನು ಕುಗ್ಗಿಸಿರಬಹುದು. ನಾಯಕತ್ವ ಗುಣವಿರುವ ನಿಮ್ಮಂತಹ ವ್ಯಕ್ತಿಗಳಿಗೆ ಇದು ಹೆಚ್ಚು ನೋವು ತಂದಿರಬಹುದು. ಆದರೆ ಈ ಅವಧಿಯಲ್ಲಿ ನೀವು ಅನುಭವಿಸಿದ ಪ್ರತಿಯೊಂದು ಅಸಹನೆ, ಮೌನವಾಗಿ ಸಹಿಸಿದ ಪ್ರತಿಯೊಂದು ಹೊರೆ ಮುಂದಿನ ದಿನಗಳಲ್ಲಿ ನಿಮ್ಮ ವ್ಯಕ್ತಿತ್ವವನ್ನು ಇನ್ನಷ್ಟು ಘನ ಮತ್ತು ಸ್ಥಿರವಾಗಿಸಲು ಸಹಾಯ ಮಾಡುತ್ತಿದೆ ಎಂಬುದನ್ನು ಮನಗಂಡಿರಬೇಕು. ಜನವರಿ 16ರಿಂದ 31ರವರೆಗಿನ ಈ 16 ದಿನಗಳ ಅವಧಿಯಲ್ಲಿ ಗ್ರಹಗಳ ಚಲನೆ ಸಿಂಹರಾಶಿಯ ಜೀವನದಲ್ಲಿ ಮಹತ್ವದ ತಿರುವುಗಳನ್ನು ನಿಧಾನವಾಗಿ ತರಲು ಆರಂಭಿಸುತ್ತದೆ. ಸೂರ್ಯನು ನಿಮ್ಮ ರಾಶಿಯ ಅಧಿಪತಿಯಾಗಿದ್ದು, ಸೂರ್ಯ ಎಂದರೆ ಆತ್ಮವಿಶ್ವಾಸ, ಗೌರವ, ನಾಯಕತ್ವ ಮತ್ತು ಸ್ಪಷ್ಟತೆ. ಈ ಅವಧಿಯಲ್ಲಿ ಸೂರ್ಯನ ಚಲನೆಯು ನಿಮ್ಮ ಒಳಗಿನ ಶಕ್ತಿಯನ್ನು ಮತ್ತೆ ಜಾಗೃತಗೊಳಿಸುತ್ತದೆ. ಶನಿಗ್ರಹವು ನಿಮ್ಮ ಸಂಬಂಧ ಮತ್ತು ಕೆಲಸಕ್ಕೆ ಸಂಬಂಧಿಸಿದ ಸ್ಥಾನದಲ್ಲಿ ಪ್ರಭಾವ ಬೀರುತ್ತಿದ್ದು, ಶನಿ ಎಂದರೆ ಶಿಸ್ತು, ಹೊಣೆಗಾರಿಕೆ ಮತ್ತು ಕರ್ಮಫಲ. ಈ ಕಾರಣದಿಂದಾಗಿ ನೀವು ಮಾಡಿದ ಹಿಂದಿನ ತಪ್ಪು ನಿರ್ಧಾರಗಳು ಅಥವಾ ಮುಂದೂಡಿನ ಜವಾಬ್ದಾರಿಗಳು ಈಗ ನಿಮ್ಮ ಗಮನವನ್ನು ಸೆಳೆಯಬಹುದು. ಆದರೆ ಶನಿಯ ಪ್ರಭಾವ ಭಯ ಹುಟ್ಟಿಸುವುದಕ್ಕಲ್ಲ, ನಿಮ್ಮ ಜೀವನವನ್ನು ಸರಿಪಡಿಸುವುದಕ್ಕಾಗಿಯೇ ಎಂಬುದನ್ನು ತಿಳಿಯಬೇಕು. ಗುರುಗ್ರಹವು ನಿಮ್ಮ ವೃತ್ತಿ ಮತ್ತು ಸಮಾಜದಲ್ಲಿ ಸ್ಥಾನಮಾನಕ್ಕೆ ಸಂಬಂಧಿಸಿದ ಭಾಗದಲ್ಲಿ ಅನುಕೂಲಕರ ಪ್ರಭಾವ ನೀಡುತ್ತಿದ್ದು, ಗುರು ಎಂದರೆ ಜ್ಞಾನ, ವೃದ್ಧಿ ಮತ್ತು ಮಾರ್ಗದರ್ಶನ. ಈ ಅವಧಿಯಲ್ಲಿ ಹಿರಿಯರಿಂದ ಅಥವಾ ಅಧಿಕಾರಿಗಳಿಂದ ನಿಮಗೆ ಸಿಗುವ ಬೆಂಬಲ ನಿಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಲಿದೆ. ರಾಹು ಮತ್ತು ಕೇತುಗಳ ಚಲನೆ ಈ ಅವಧಿಯಲ್ಲಿ ಸಿಂಹರಾಶಿಯ ಮನಸ್ಸಿನಲ್ಲಿ ಒಳಗಿನ ಸಂಘರ್ಷವನ್ನು ಉಂಟುಮಾಡಬಹುದು. ರಾಹು ಎಂದರೆ ಅತಿಯಾದ ಆಸೆ, ಹೊರಗಿನ ಪ್ರದರ್ಶನ ಮತ್ತು ತ್ವರಿತ ಫಲದ ಬಯಕೆ. ಕೇತು ಎಂದರೆ ಒಳಗಿನ ತೃಪ್ತಿ, ವೈರಾಗ್ಯ ಮತ್ತು ನಿಜವಾದ ಅರ್ಥದ ಹುಡುಕಾಟ. ಈ ಎರಡು ಗ್ರಹಗಳ ಪ್ರಭಾವದಿಂದ ನೀವು ಕೆಲವು ದಿನಗಳಲ್ಲಿ ಬಹಳ ಆತ್ಮವಿಶ್ವಾಸದಿಂದ ನಿರ್ಧಾರ ತೆಗೆದುಕೊಳ್ಳಬಹುದು, ಮತ್ತೆ ಕೆಲವು ದಿನಗಳಲ್ಲಿ ಎಲ್ಲವನ್ನೂ ಬಿಟ್ಟು ಶಾಂತಿಯ ಜೀವನ ಬೇಕು ಎಂಬ ಭಾವನೆ ಬರುವ ಸಾಧ್ಯತೆಯಿದೆ. ಈ ಮನಸ್ಥಿತಿಯನ್ನು ಸಮತೋಲನದಲ್ಲಿಟ್ಟುಕೊಳ್ಳುವುದು ಬಹಳ ಮುಖ್ಯ.
ಮಂಗಳ ಗ್ರಹದ ಪ್ರಭಾವದಿಂದ ನಿಮ್ಮಲ್ಲಿ ಸ್ಪರ್ಧಾತ್ಮಕ ಮನೋಭಾವ ಮತ್ತು ತ್ವರಿತ ಕ್ರಿಯಾಶೀಲತೆ ಹೆಚ್ಚಾಗುತ್ತದೆ. ಆದರೆ ಅತಿಯಾದ ಆಕ್ರೋಶ ಅಥವಾ ಅಧಿಕಾರದ ತೋರಿಕೆ ಸಂಬಂಧಗಳಿಗೆ ಧಕ್ಕೆ ತರುವ ಸಾಧ್ಯತೆ ಇರುವುದರಿಂದ ಎಚ್ಚರಿಕೆ ಅಗತ್ಯ. ಈ ಅವಧಿಯ ಮೊದಲ ವಾರದಲ್ಲಿ, ಅಂದರೆ ಜನವರಿ 16ರಿಂದ 23ರವರೆಗೆ, ನಿಮ್ಮ ಶಕ್ತಿ ಸ್ವಲ್ಪ ಅಸ್ಥಿರವಾಗಿರಬಹುದು. ನೀವು ಮಾಡುತ್ತಿರುವ ಕೆಲಸಗಳ ಫಲ ತಕ್ಷಣ ಕಾಣಿಸದ ಕಾರಣ ಸ್ವಲ್ಪ ಅಸಹನೆ ಉಂಟಾಗಬಹುದು. ಕೆಲಸದ ಸ್ಥಳದಲ್ಲಿ ನಿಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಹೇಳಬೇಕಾದ ಪರಿಸ್ಥಿತಿ ಬರಬಹುದು. ಆದರೆ ಅದನ್ನು ಗಂಭೀರ ಮತ್ತು ಸಂಯಮಿತ ರೀತಿಯಲ್ಲಿ ಹೇಳುವುದು ಒಳಿತು. ಹಣಕಾಸಿನ ವಿಷಯದಲ್ಲಿ ಆದಾಯದಲ್ಲಿ ದೊಡ್ಡ ಬದಲಾವಣೆ ಕಾಣಿಸದಿದ್ದರೂ ಕುಟುಂಬ ಅಥವಾ ಮಕ್ಕಳ ಶಿಕ್ಷಣ, ಮನೆಗೆ ಸಂಬಂಧಿಸಿದ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆಯಿದೆ. ಈ ಸಮಯದಲ್ಲಿ ಹಠಾತ್ ಖರ್ಚುಗಳನ್ನು ನಿಯಂತ್ರಿಸುವುದು ಅತ್ಯಂತ ಅಗತ್ಯ. ಸಾಲ ಅಥವಾ ಬಾಕಿ ಹಣದ ವಿಷಯದಲ್ಲಿ ತಕ್ಷಣದ ಒತ್ತಡ ಇಲ್ಲದಿದ್ದರೂ ಮುಂದಿನ ದಿನಗಳಿಗಾಗಿ ಹಣಕಾಸಿನ ಯೋಜನೆ ರೂಪಿಸುವುದು ಒಳಿತು. ಎರಡನೇ ವಾರದಲ್ಲಿ, ಅಂದರೆ ಜನವರಿ 24ರಿಂದ 31ರವರೆಗೆ, ನಿಮ್ಮ ಜೀವನದಲ್ಲಿ ಶಕ್ತಿ ಹೆಚ್ಚು ಸ್ಥಿರವಾಗುತ್ತದೆ. ಈ ಸಮಯದಲ್ಲಿ ಗ್ರಹಗಳ ಅನುಕೂಲಕರ ಪ್ರಭಾವದಿಂದಾಗಿ ನಿಮ್ಮ ಮಾತಿಗೆ ಮೌಲ್ಯ ಹೆಚ್ಚಾಗುತ್ತದೆ. ಉದ್ಯೋಗದಲ್ಲಿರುವ ಸಿಂಹರಾಶಿಯವರಿಗೆ ಹೊಸ ಜವಾಬ್ದಾರಿಗಳು, ನಾಯಕತ್ವದ ಪಾತ್ರ ಅಥವಾ ಪ್ರಮುಖ ಕೆಲಸವನ್ನು ಮುನ್ನಡೆಸುವ ಅವಕಾಶ ಸಿಗಬಹುದು. ಕೆಲವರಿಗೆ ವರ್ಗಾವಣೆ ಅಥವಾ ವಿಭಾಗ ಬದಲಾವಣೆಯ ಸೂಚನೆ ಕೂಡ ಕಾಣಬಹುದು. ಇದು ಮೊದಲಿಗೆ ಅಸ್ವಸ್ಥತೆಯನ್ನುಂಟು ಮಾಡಿದರೂ ದೀರ್ಘಾವಧಿಯಲ್ಲಿ ನಿಮ್ಮ ವೃತ್ತಿಜೀವನಕ್ಕೆ ಲಾಭದಾಯಕವಾಗುತ್ತದೆ. ಹೊಸ ಅವಕಾಶಗಳು ಅಥವಾ ಆಫರ್ಗಳ ಬಗ್ಗೆ ಮಾಹಿತಿ ಸಿಗಬಹುದು. ಆದರೆ ತಕ್ಷಣ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಸಂಪೂರ್ಣ ಪರಿಶೀಲನೆ ಮತ್ತು ವಿಶ್ವಸನೀಯ ಸಲಹೆ ಅಗತ್ಯ. ವ್ಯಾಪಾರ ಮತ್ತು ಸ್ವಂತ ಉದ್ಯಮದಲ್ಲಿರುವ ಸಿಂಹರಾಶಿಯವರಿಗೆ ಈ ಅವಧಿ ಚಿಂತನೆಯ ಜೊತೆಗೆ ಅವಕಾಶಗಳನ್ನು ತರುತ್ತದೆ. ಮೊದಲ ವಾರದಲ್ಲಿ ವ್ಯವಹಾರದಲ್ಲಿ ಸ್ಥಿರತೆ ಇದ್ದರೂ ನಿರೀಕ್ಷಿತ ಲಾಭ ಕಾಣಿಸದಿರುವುದು ನಿಮಗೆ ಸ್ವಲ್ಪ ನಿರಾಸೆ ಉಂಟುಮಾಡಬಹುದು. ಆದರೆ ಎರಡನೇ ವಾರದಲ್ಲಿ ಹೊಸ ಗ್ರಾಹಕರು, ಹೊಸ ಒಪ್ಪಂದಗಳು ಅಥವಾ ಹಳೆಯ ಸಂಪರ್ಕಗಳಿಂದ ಲಾಭದ ಅವಕಾಶಗಳು ಮೂಡಬಹುದು. ಈ ಸಮಯದಲ್ಲಿ ನಿಮ್ಮ ಮಾತಿನ ಶೈಲಿ ಮತ್ತು ನಂಬಿಕೆ ವ್ಯವಹಾರದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹೂಡಿಕೆಯ ವಿಷಯದಲ್ಲಿ ಈ ಅವಧಿಯಲ್ಲಿ ಅತಿಯಾದ ಅಪಾಯ ತೆಗೆದುಕೊಳ್ಳಬಾರದು. ವಿಶೇಷವಾಗಿ ಜನವರಿ 18, 21 ಮತ್ತು 27 ದಿನಗಳಲ್ಲಿ ದೊಡ್ಡ ಹಣಕಾಸು ನಿರ್ಧಾರಗಳನ್ನು ಮುಂದೂಡುವುದು ಒಳಿತು. ದೀರ್ಘಕಾಲದ ಸ್ಥಿರ ಹೂಡಿಕೆಗಳೇ ನಿಮಗೆ ಭದ್ರತೆ ನೀಡುತ್ತವೆ. ಪ್ರೇಮ ಮತ್ತು ವಿವಾಹ ಜೀವನದಲ್ಲಿ ಈ ಅವಧಿ ಸಿಂಹರಾಶಿಯವರಿಗೆ ಆತ್ಮಪರೀಕ್ಷಣೆಯ ಸಮಯವಾಗಿದೆ. ವಿವಾಹಿತರು ತಮ್ಮ ಸಂಗಾತಿಯೊಂದಿಗೆ ಅಧಿಕಾರದ ಭಾವನೆ ತೋರಿಸ ಬದಲು ಸಹಕಾರ ಮತ್ತು ಅರ್ಥಮಾಡಿಕೊಳ್ಳುವ ಮನೋಭಾವ ಬೆಳೆಸಬೇಕು. ಸಣ್ಣ ಅಹಂಕಾರ ದೊಡ್ಡ ಗೊಂದಲಕ್ಕೆ ಕಾರಣವಾಗದಂತೆ ಎಚ್ಚರಿಕೆ ವಹಿಸಬೇಕು. ಅವಿವಾಹಿತರಿಗೆ ಹೊಸ ಪರಿಚಯಗಳು ಅಥವಾ ಪ್ರಸ್ತಾಪಗಳು ಬರಬಹುದು. ಆದರೆ ಅವುಗಳಲ್ಲಿ ತಕ್ಷಣ ತೀರ್ಮಾನ ತೆಗೆದುಕೊಳ್ಳುವ ಮೊದಲು ಸಮಯ ತೆಗೆದುಕೊಳ್ಳುವುದು ಒಳಿತು.
ಕುಟುಂಬ ಜೀವನದಲ್ಲಿ ಹಿರಿಯರ ಮಾತಿಗೆ ಗೌರವ ನೀಡುವುದು ಮತ್ತು ಮಕ್ಕಳ ವಿಚಾರದಲ್ಲಿ ಸಹನೆ ತೋರುವುದು ಅಗತ್ಯ. ಮಹಿಳೆಯರಿಗಾಗಿ ಈ ಅವಧಿ ಮಿಶ್ರಫಲ ನೀಡುವಂತಿದೆ. ಗೃಹಿಣಿಯರಿಗೆ ಮನೆಯೊಳಗಿನ ಜವಾಬ್ದಾರಿಗಳು ಹೆಚ್ಚಾದರೂ ಕುಟುಂಬದ ಸದಸ್ಯರಿಂದ ಗೌರವ ಮತ್ತು ಬೆಂಬಲ ದೊರೆಯುತ್ತದೆ. ಉದ್ಯೋಗಸ್ಥ ಮಹಿಳೆಯರು ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸುವ ಅವಕಾಶ ಪಡೆಯುತ್ತಾರೆ, ಆದರೆ ಕೆಲಸದ ಒತ್ತಡ ಹೆಚ್ಚಾಗಬಹುದು. ವಿದ್ಯಾರ್ಥಿನಿಯರಿಗೆ ಓದಿನಲ್ಲಿ ಮೊದಲ ವಾರದಲ್ಲಿ ಮನಸ್ಸು ಚಂಚಲವಾಗಬಹುದು, ಆದರೆ ಎರಡನೇ ವಾರದಲ್ಲಿ ಏಕಾಗ್ರತೆ ಹೆಚ್ಚಾಗಿ ಉತ್ತಮ ಫಲಿತಾಂಶಗಳ ಸಾಧ್ಯತೆಯಿದೆ. ಆರೋಗ್ಯದ ವಿಷಯದಲ್ಲಿ ಮೊದಲ ವಾರದಲ್ಲಿ ದಣಿವು, ಬೆನ್ನು ನೋವು ಅಥವಾ ಕಣ್ಣು ಸಂಬಂಧಿತ ತೊಂದರೆಗಳು ಕಾಣಬಹುದು. ಎರಡನೇ ವಾರದಲ್ಲಿ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ, ಆದರೂ ಆಹಾರ, ವಿಶ್ರಾಂತಿ ಮತ್ತು ನಿದ್ರೆಗೆ ಹೆಚ್ಚಿನ ಗಮನ ಅಗತ್ಯ. ವಿದೇಶ ಪ್ರಯಾಣ ಅಥವಾ ದೂರ ಪ್ರಯಾಣದ ಯೋಗ ಈ ಅವಧಿಯಲ್ಲಿ ನಿಧಾನವಾಗಿ ರೂಪುಗೊಳ್ಳುತ್ತಿದೆ. ತಕ್ಷಣದ ಪ್ರಯಾಣಕ್ಕಿಂತಲೂ ಮುಂದಿನ ತಿಂಗಳಿಗೆ ಸಂಬಂಧಿಸಿದ ಯೋಜನೆಗಳು ಮತ್ತು ಚರ್ಚೆಗಳು ನಡೆಯುವ ಸಾಧ್ಯತೆ ಹೆಚ್ಚು. ಸರ್ಕಾರಿ ಕೆಲಸಗಳು, ದಾಖಲೆ ಅಥವಾ ಕಾನೂನು ಸಂಬಂಧಿತ ವಿಷಯಗಳಲ್ಲಿ ಸ್ವಲ್ಪ ವಿಳಂಬ ಉಂಟಾಗಬಹುದು, ಆದರೆ ಕ್ರಮಬದ್ಧವಾಗಿ ಮುಂದುವರಿದರೆ ಅಂತಿಮವಾಗಿ ನಿಮ್ಮ ಪರವಾಗಿ ಫಲಿತಾಂಶ ಬರುತ್ತದೆ. ಜನವರಿ 26 ಮತ್ತು 31 ದಿನಗಳು ಸಿಂಹರಾಶಿಯವರಿಗೆ ಅತ್ಯಂತ ಪ್ರಮುಖ ದಿನಾಂಕಗಳಾಗಿದ್ದು, ಈ ದಿನಗಳಲ್ಲಿ ಮಹತ್ವದ ನಿರ್ಧಾರ, ಒಳ್ಳೆಯ ಸುದ್ದಿ ಅಥವಾ ಸ್ಪಷ್ಟತೆ ಸಿಗುವ ಸಾಧ್ಯತೆ ಇದೆ. ಗ್ರಹಾಧಾರಿತ ಪರಿಹಾರಗಳ ಬಗ್ಗೆ ಮಾತನಾಡುವುದಾದರೆ, ಭಾನುವಾರದಂದು ಸೂರ್ಯನಿಗೆ ನೀರನ್ನು ಅರ್ಪಿಸುವುದು ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಮಂತ್ರಗಳನ್ನು ಜಪಿಸುವುದು ಸಿಂಹರಾಶಿಯವರಿಗೆ ಬಹಳ ಅನುಕೂಲಕರ. ಶನಿವಾರದಂದು ಹಿರಿಯರಿಗೆ ಸೇವೆ ಸಲ್ಲಿಸುವುದು ಮತ್ತು ಶ್ರಮಜೀವಿಗಳಿಗೆ ಸಹಾಯ ಮಾಡುವುದರಿಂದ ಶನಿಯ ಕಠಿಣ ಪರಿಣಾಮಗಳು ಕಡಿಮೆಯಾಗುತ್ತವೆ. ಗುರುವಾರದಂದು ಹಳದಿ ಬಣ್ಣದ ಆಹಾರ ಅಥವಾ ವಸ್ತುಗಳನ್ನು ದಾನ ಮಾಡುವುದರಿಂದ ಗುರುಗ್ರಹದ ಅನುಗ್ರಹ ವೃದ್ಧಿಸುತ್ತದೆ. ಕೊನೆಗೆ ಸಿಂಹರಾಶಿಯವರೇ, ಈ 16 ದಿನಗಳ ಅವಧಿ ನಿಮ್ಮ ಜೀವನದಲ್ಲಿ ನಿಮ್ಮ ಶಕ್ತಿಯನ್ನು ಮರುಪರಿಚಯ ಮಾಡಿಸುವ ಸಮಯವಾಗಿದೆ. ನೀವು ಎದುರಿಸಿದ ನಿರ್ಲಕ್ಷ್ಯ ಮತ್ತು ಸಂಕಷ್ಟಗಳು ನಿಮ್ಮನ್ನು ಕುಗ್ಗಿಸಲು ಅಲ್ಲ, ನಿಮ್ಮ ಒಳಗಿನ ನಿಜವಾದ ನಾಯಕತ್ವವನ್ನು ಹೊರತರಲು ಬಂದಿವೆ. ತಾಳ್ಮೆ, ವಿವೇಕ ಮತ್ತು ಸಕಾರಾತ್ಮಕ ದೃಷ್ಟಿಕೋನವನ್ನು ಹಿಡಿದುಕೊಂಡರೆ ನೀವು ಈ ಅವಧಿಯನ್ನು ನಿಮ್ಮ ಜೀವನದ ಹೊಸ ಅಧ್ಯಾಯದ ಆರಂಭವನ್ನಾಗಿ ಮಾಡಬಹುದು. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಕಾಲದ ಮೇಲೆ ವಿಶ್ವಾಸವಿರಲಿ. ವೈದಿಕ ಶಾಸ್ತ್ರದ ಮಾರ್ಗದರ್ಶನ ನಿಮ್ಮೊಂದಿಗಿದೆ. ಈ ಅವಧಿಯನ್ನು ಧೈರ್ಯದಿಂದ, ಶಾಂತಿಯಿಂದ ಮತ್ತು ಆತ್ಮವಿಶ್ವಾಸದಿಂದ ಸ್ವೀಕರಿಸಿ.